ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮತ್ತೊಮ್ಮೆ ಖಡಕ್ ಸ್ಟೋರಿಯ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಒಂದು ಪ್ರಶ್ನೆ ಕೇಳಬೇಕು. ನಾವು ಸತ್ತಾದ್ಮೇಲೆ ನಿಜವಾಗಿಯೂ ಏನಾಗುತ್ತೆ ಅಂದುಕೊಂಡಿದ್ದೀರಾ? ಜೀವನದ ನಂತರವೂ ಯಾವುದೋ ಒಂದು ಶಕ್ತಿಯ ಪ್ರಭಾವ ನಮ್ಮೊಳಗೆ ಇರುತ್ತದೆಯೇ? ಇದಕ್ಕೆ ಉತ್ತರ ಕೊಡುವ ಒಂದು ಅದ್ಭುತ ಗ್ರಂಥ garuda purana. ಇಂದಿನ ವಿಡಿಯೋದಲ್ಲಿ ನಾವು ಸಾವು, ಆತ್ಮದ ಪ್ರಯಾಣ ಹಾಗೂ ಸಾವಿನ ನಂತರದ ರಹಸ್ಯಗಳನ್ನ ಗರುಡ ಪುರಾಣದ ಪ್ರಕಾರ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸ್ನೇಹಿತರೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. garuda purana ಹಿಂದೂ ಧರ್ಮದ ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದು. ಇದನ್ನ ಮಹರ್ಷಿ ವೇದವ್ಯಾಸರು ರಚಿಸಿದ್ದಾರೆ. ಗರುಡ ಅಂದರೆ ಭಗವಾನ್ ವಿಷ್ಣುವಿನ ದಿವ್ಯ ವಾಹನವೂ ಆಗಿರುವ ಪವಿತ್ರ ಪಕ್ಷಿ. ಈ ಪುರಾಣವೂ ಹೇಳುತ್ತದೆ, ಮನುಷ್ಯನ ಜೀವನದಲ್ಲಿ ಮಾಡಿದ ಪ್ರತಿಯೊಂದು ಕರ್ಮವು ಅವನ ಸಾವಿನ ನಂತರದ ಜೀವನವನ್ನ ನಿರ್ಧರಿಸುತ್ತದೆ. ಆದರೆ ನೀವು ಯೋಚಿಸಿದ್ದೀರಾ, ಆತ್ಮ ನಿಜವಾಗಿ ದೇಹವನ್ನ ಬಿಟ್ಟು ಹೋದ್ಮೇಲೆ ಎಲ್ಲಿ ಹೋಗುತ್ತೆ? ಅದಕ್ಕೆ ಹಸಿವು, ಕೋಪ, ಭಯ ಆಗುತ್ತಾ? ಗರುಡ ಪುರಾಣದ ಪ್ರಕಾರ ಮನುಷ್ಯನ ಆತ್ಮ ದೇಹವನ್ನ ತೊರೆದ ಬಳಿಕವೂ ಹಸಿವು, ಬಾಯಾರಿಕೆ, ಕೋಪ ಮತ್ತು ಕಾಮದಂತಹ ಭಾವನೆಗಳನ್ನ ಅನುಭವಿಸುತ್ತದೆ. ಆತ್ಮವು ದೇಹದಿಂದ ಕಾಲ್ಬೆರಳುಗಳ ಮೂಲಕ ಹೊರಹೋಗುತ್ತದೆ ಎಂದು ನಂಬಲಾಗಿದೆ. ಇದಕ್ಕಾಗಿಯೇ ಸಾವಿನ ನಂತರ ಕಾಲ್ಬೆರಳುಗಳನ್ನ ಒಟ್ಟಿಗೆ ಕಟ್ಟಲಾಗುತ್ತದೆ. ಇಲ್ಲದಿದ್ದರೆ ಆತ್ಮ ಮತ್ತೆ ದೇಹಕ್ಕೆ ಹಿಂತಿರುಗಬಹುದು ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ತಿಳಿಯಬೇಕಾ ಒಂದು ವಿಚಿತ್ರ ಸಂಗತಿ? ಗರುಡ ಪುರಾಣದ ಪ್ರಕಾರ ಮನುಷ್ಯ ಸಾಯುವ ಎಪ್ಪತ್ತೆರಡು ಗಂಟೆಯ ಮುಂಚೆಯೇ ಅವನ ದೇಹದಲ್ಲಿ ಬದಲಾವಣೆ ಕಾಣಿಸುತ್ತೆ. ಮುಖದ ನೋಟ ಬದಲಾಗುತ್ತೆ, ಕಣ್ಣುಗಳಲ್ಲಿ ಒಂದು ವಿಚಿತ್ರ ಶಾಂತಿ ಕಾಣಿಸುತ್ತೆ. ಕೆಲವರು ತಮ್ಮ ಪೂರ್ವಜರನ್ನ ಅಥವಾ ಸಾವಿನ ದೂತರನ್ನ ಕಾಣುತ್ತಾರೆ ಎಂದು ಹೇಳಲಾಗುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಮನೆಯವರು ಸತ್ತ ನಂತರ ಹದಿಮೂರು ದಿನಗಳವರೆಗೆ ಗರುಡ ಪುರಾಣವನ್ನ ಪಠಿಸುವುದು ಒಂದು ಶ್ರದ್ಧೆಯ ಪದ್ಧತಿ. ಈ ಸಮಯದಲ್ಲಿ ಆತ್ಮವು ಭೂಮಿಯ ಮೇಲೆ ಸುತ್ತಾಡುತ್ತದೆ ಎಂದು ನಂಬಲಾಗಿದೆ. ಗರುಡ ಪುರಾಣದ ಪಟವು ಆತ್ಮಕ್ಕೆ ಶಾಂತಿ ನೀಡುತ್ತದೆ, ಮುಂದಿನ ಜನ್ಮ ಸುಗಮವಾಗುತ್ತದೆ ಮತ್ತು ಕುಟುಂಬಕ್ಕೆ ಧೈರ್ಯ ಮತ್ತು ಶಕ್ತಿಯನ್ನ ನೀಡುತ್ತದೆ. garuda purana ನಮಗೆ ಹೇಳುವುದು ಒಂದೇ ಮಾತು, ಜೀವನದಲ್ಲಿ ಯಾವಾಗಲೂ ಒಳ್ಳೆಯ ಕರ್ಮಗಳನ್ನ ಮಾಡಿ. ಯಾಕಂದರೆ ನಮ್ಮ ಕರ್ಮವೇ ನಮ್ಮ ಮುಂದಿನ ಜೀವನವನ್ನ ರೂಪಿಸುತ್ತದೆ. ಸಾವು ಅಂತ್ಯವಲ್ಲ, ಅದು ಆತ್ಮದ ಹೊಸ ಪ್ರಯಾಣದ ಪ್ರಾರಂಭ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ ನಮಗೆ ಸಹಾಯ ಮಾಡಿ. ಇನ್ನು ಇಂತಹ ಪವಿತ್ರ ಮತ್ತು ಅದ್ಭುತ ಕಥೆಗಳಿಗಾಗಿ ನಮ್ಮ ಜೊತೆ ಇರಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.